Hey guys, welcome back to my channel. So just ಇವಾಗ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಮಂಡೇ ಇವತ್ತು. ಸೊ ನಿನ್ನೆ ಎಲ್ಲ ಮನೆಯಲ್ಲೇ ಇರಲಿಲ್ಲ ಜಾಸ್ತಿ. ನಿನ್ನೆ ವ್ಲಾಗ್ ಕೂಡ ಹಾಕಿರ್ತೀನಿ, ನೋಡ್ಬೋದು. ಹೊರಗಡೆ ಹೋಗಿದ್ವಿ ಕ್ರಿಸ್ಮಸ್, ಹಾಗೆ ಇನ್ನೇನು ಕ್ರಿಸ್ಮಸ್ ಬಂತಲ್ವ, ಸೊ ಆ ಕಾರಣದಿಂದ ಫೋರಮ್ ಮಾಲ್ಗೆ ಹೋಗಿದ್ವಿ. ಸೊ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಅದಕ್ಕೋಸ್ಕರ ನಿನ್ನೆ ಜಾಸ್ತಿ ನಾನು ವ್ಲಾಗ್ ಮಾಡಿ ತೋರಿಸಿಲ್ಲ, ಅಲ್ಲೆಲ್ಲ ಹೋಗಿದ್ದು ತೋರಿಸಿದ್ದೀನಿ. ಸೊ ನಿನ್ನೆ ಆ್ಯಕ್ಚುಲಿ ಏನು ಅಂದರೆ, ನನ್ನ ರೂಮ್ ಏನಿದೆ, ನಾವು ಬೆಡ್ ಪೊಸಿಷನ್ನ ಚೇಂಜ್ ಮಾಡಿದ್ದೀವಿ. ಈ ಕಡೆ ಇತ್ತು ಬೆಡ್ಡು, ಅದನ್ನ ಆಪೋಸಿಟ್ ಸೈಡ್ ಹಾಕಿದ್ವಿ. ಸೊ ನಿನ್ನೆ ಟೈಮ್ ಜಾಸ್ತಿ ಇರಲಿಲ್ಲ, ಸೊ ಬೆಡ್ಡನ್ನ ಆ ಕಡೆ ಮೂವ್ ಮಾಡಿ ಹೋಗ್ಬಿಟ್ವಿ. ನಾವು ಬೇರೆ ನಿನ್ನೆ ಇಲ್ಲಿ ಝೂಡಿಯೋಗೆಲ್ಲ ಹೋಗಿದ್ದೆ ನಾನು, ಸ್ವಲ್ಪ ಬಟ್ಟೆ ತರೋಣ ಅಂತ ತೋರಿಸ್ತೀನಿ, ಆಮೇಲೆ ತಂದಿದ್ದೀನಿ ಕೂಡ. ಅದಕ್ಕೋಸ್ಕರ ಏನು ಕ್ಲೀನ್ ಮಾಡಿರಲಿಲ್ಲ, ಹಾಗೆ ಬೆಡ್ನ ಎಳ್ದು ಹೋಗಿದ್ವಿ. ಫುಲ್ಲು ಬೆಡ್ ಏನೋ ಒಂಥರ ಮೆಸ್ಸಿ ಆಗಿದೆ, ಅದನ್ನೆಲ್ಲನೂ ಕ್ಲೀನ್ ಮಾಡಬೇಕು. ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಹಾಗಾಗಿ ಬಿದ್ದಿದೆ. ಮತ್ತು ಈ ಬೆಡ್ ಕೆಳಗಡೆ ಒಂದಿಷ್ಟು ಸಾಮಾನೆಲ್ಲ ಇಟ್ಟಿರ್ತಾರಲ್ಲ, ಅದೆಲ್ಲ ಇದೆ. ಸೊ ನೀಟಾಗಿ ಬೆಡ್ನ ತೆಗೆದು ಕ್ಲೀನ್ ಮಾಡೋಣ ಇವತ್ತು ಅಂತ ಅಂದ್ಕೊತಿದ್ವಿ. ಹೇಗೂ ಕ್ಲೀನ್ ಮಾಡೋದಿತ್ತು, ಮಾಡಬೇಕು ಅಂದ್ಕೊತಿದ್ವಿ. ಸೊ ಬೆಡ್ ಚೇಂಜ್ ಮಾಡಿದ್ಮೇಲೆ ಮಾಡೋಣ ಅಂದ್ಕೊಂಡು ಸುಮ್ಮನಾಗಿದ್ವಿ. ಟೇಬಲ್ ಕೂಡ ಅಷ್ಟೇ, ನಮ್ಮ ಅಜ್ಜಿ ಅದು ಇದು ಸ್ವಲ್ಪ ಥಿಂಗ್ಸ್ ಎಲ್ಲ ಇಟ್ಟಿದ್ದಾರೆ, ಅದನ್ನೆಲ್ಲ ತೆಗೆದು ಇವಾಗ ನೀಟಾಗಿ ಟೇಬಲ್ಲು ಬೆಡ್ಡು ಎಲ್ಲನೂ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಫುಲ್ ಇವಾಗೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಸ್ವಲ್ಪ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ತಿಂಡಿ ಗಿಂಡಿ ತಿಂದು ಆಮೇಲೆ ಕಂಟಿನ್ಯೂ ಮಾಡ್ತೀವಿ. ನನ್ನ ಬಟ್ಟೆಗಳನ್ನ ಕೂಡ ಅಷ್ಟೇ ನಾನು ಇವತ್ತು ಮಡಚಬೇಕು ಅಂದ್ಕೊಂಡಿದ್ದೆ, ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಾಳೆ ಆದರೂ ಮಾಡ್ತೀನಿ. ಕಬೋರ್ಡ್ ಕ್ಲೀನ್ ಮಾಡಬೇಕು, ಬಟ್ ಇವತ್ತು ರೂಮ್ನ ಮಾತ್ರ ಕ್ಲೀನ್ ಮಾಡೋಣ. ಫಸ್ಟ್ ಟೇಬಲ್ ಕ್ಲೀನ್ ಮಾಡಿಬಿಡ್ತೀನಿ. ಸೊ ನೋಡ್ತಿರ್ಬೋದು ಎಲ್ಲ ಥಿಂಗ್ಸ್ ಹೇಗೆ ಬಿದ್ದಿದೆ ಟೇಬಲ್ ಮೇಲೆ ಅಂತ. ಸೊ ಇದೊಂದು ಪೋಸ್ಟರ್ ತಂದಿದ್ದೆ, ರಾಧಾಕೃಷ್ಣದಿದೆ ಆ್ಯಕ್ಚುಲಿ, ತೋರಿಸ್ತೀನಿ ಆಮೇಲೆ ಒಂದ್ಸತಿ ನೀಟಾಗಿ. ನಾನು ಆ ಕಡೆ ಅದೇ ಈ ಥರ ಬೆಡ್ ಶಿಫ್ಟ್ ಆಗುತ್ತೆ ಅಂತ ನಾನು ಆ ಕಡೆ ಅಂಟ್ಸೋಕೆ ಹೋಗಿದ್ದಿಲ್ಲ, ಈ ಕಡೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಕಡೆ ವಾಲಲ್ಲಿ ಏನೂ ಇಲ್ಲ, ಆ ಕಡೆ ಆದರೂ ಫೋಟೋ ಎಲ್ಲ ಇತ್ತು. ಸೊ ಅದನ್ನ ತೆಗೆದು ಇಲ್ಲಿ ಹಾಕಿ ಇವತ್ತೆಲ್ಲ ಇದನ್ನೇ ಮಾಡೋದು. ಆಮೇಲೆ ಎಡಿಟಿಂಗ್ ಇರುತ್ತೆ. ಏನು ಸ್ಯಾರಿದು ಶೂಟ್ ಏನೂ ಇಲ್ಲ, ಎಲ್ಲ ಶೂಟ್ ಮಾಡಿ ಇಟ್ಬಿಡ್ತೀವಿ ಅವತ್ತೆ. ಸ್ಯಾರಿದಾಗಿರಲಿ ಬ್ಲೌಸ್ ಆಗಿರಲಿ ಶೂಟ್ ಎಲ್ಲ ಆಗಿದೆ, ಎಡಿಟ್ ಮಾಡಿ ಹಾಕೋದಷ್ಟೇ. ಸೊ ಇದಾಗಿತ್ತು ಇವತ್ತಿನ ದಿನ, ಈ ಥರ ನಡೆಯುತ್ತೆ. ಸೊ ಬನ್ನಿ, ಇನ್ನೂ ಟಿಫನ್ ಮಾಡಿಲ್ಲ, ಏನೂ ಇಲ್ಲ, ಟಿಫನ್ ಎಲ್ಲ ಮಾಡಿ ಸ್ಟಾರ್ಟ್ ಮಾಡೋಣ ಕೆಲಸನ.
ಟಿಫನ್ ಅವಲಕ್ಕಿ ಇವತ್ತು ನಮ್ಮ ಮನೇಲಿ.
ಸ್ನಾನ ಆಯಿತು, ರೆಡಿ ಆದೆ. ಮತ್ತು ರೂಮ್ ಕೂಡ ಅಷ್ಟೇ ಒಂದು ತಕ್ಕ ಮಟ್ಟಿಗೆ ಕ್ಲೀನ್ ಮಾಡಿದ್ದೀನಿ, ತೋರಿಸ್ತೀನಿ ಒಂದ್ಸತಿ. ಟೇಬಲ್ ಮೇಲೆ ಇದೆಲ್ಲ ಎತ್ತಬೇಕು. ಅಲ್ಲೊಂದು ಸ್ವಲ್ಪ ರೇಷನ್ದೆಲ್ಲ ಬಾಕ್ಸ್ ಕ್ಲೀನ್ ಮಾಡ್ತಿದ್ದೀವಿ, ಆಮೇಲೆ ಇದು ಅಲ್ಲಿ ಹೋಗುತ್ತೆ ಬಿಟ್ಟು ಇದು ನಾರ್ಮಲಾಗಿ ಇದೆಲ್ಲ ನಂದೆ. ಆಮೇಲೆ ಬೆಡ್ಡು ಇದೆಲ್ಲ ಕ್ಲೀನ್ ಆಯಿತು. ಇದು ಈ ಬೆಡ್ ಆಪೋಸಿಟ್ ಇತ್ತು, ಇದನ್ನ ಈ ಕಡೆ ಹಾಕಿದ್ದೀವಿ. ಇಲ್ಲೊಂದು ಸ್ವಲ್ಪ ಜಾಗ ಬಿಟ್ಟಿದ್ದೀವಿ. ಮತ್ತು ಇದೆಲ್ಲ ನಾರ್ಮಲ್. ಇಲ್ಲೊಂದು ಸ್ವಲ್ಪ ಬಟ್ಟೆಗಳಿದೆ, ಇವಾಗ ತೊಗೊಂಡು ಬಂದಿದ್ದು. ಇಲ್ಲೊಂದು ಸ್ವಲ್ಪ ಬಟ್ಟೆ ಇದೆ, ಕ್ಲೀನ್ ಮಾಡಿದ್ರೆ ಪೂರ್ತಿ ರೂಮ್ ಕ್ಲೀನ್ ಆಗುತ್ತೆ. ಆಮೇಲೆ ಏನೇನು ನಾನು ಅಂಟಿಸ್ಬೇಕು ಅಂದ್ಕೊಂಡಿದ್ದೆ ಅದನ್ನ ಅಂಟಿಸ್ತೀನಿ. ನೋಡಿದ್ರಿ ಅಲ್ವಾ, ಇನ್ನೊಂದು ಸ್ವಲ್ಪ ಬಟ್ಟೆಗಳೊಂದಿಷ್ಟಿದೆ. ಇವಾಗ ಊಟ ಮಾಡಬೇಕು, ಟೈಮ್ ಆಗೋಗಿದೆ ಆಲ್ರೆಡಿ. 1:30 2 ಗಂಟೆ ಆಗಿ ಬಂದಿದೆ. 2 ಗಂಟೆ ಆದ ತಕ್ಷಣವೇ ಊಟ ಗೀಟ ಮಾಡಿ ಈ ಬಟ್ಟೆಗಳು ಒಂದು ಸ್ವಲ್ಪ ನಮ್ಮ ಅಜ್ಜಿ ಮಡಿಸ್ತೀನಿ ಅಂದರು ಆಮೇಲೆ. ಸೊ ಅವ್ರು ಮಡಿಸ್ತಾರಂತೆ. ಏನಾದರೂ ತಿನ್ಬೇಕು ಇವಾಗ, ತಿನ್ನೋಣ ಅನಿಸ್ತಿದೆ. ಮೊನ್ನೆ ಒಂದು ಯಾಗಟ್ ಥರ ತಂದಿದ್ದೆ, ಅದನ್ನ ಟೇಸ್ಟ್ ಮಾಡೋಣ ಬನ್ನಿ.
ಚಿಕ್ಕಿ ಇತ್ತು ನೋಡಿದೆ ಮನೇಲಿ, ಸೊ ಚಿಕ್ಕಿನೇ ತಿನ್ನೋಣ ಅಂತ ಚಿಕ್ಕಿ ತೆಗ್ದೆ. ಮೊನ್ನೆ ಡಿಮಾರ್ಟಿಂದ ತೊಗೊಂಬಂದಿದ್ದು, ಸ್ವಲ್ಪ ಸ್ವಲ್ಪ ದೊಡ್ಡ ಪ್ಯಾಕೆಟೇ ತಂದಿದ್ವಿ, ಸೊ ಇಟ್ಕೊಂಡು ತಿನ್ಬೋದು ಅಂತ. ಅದಾದಮೇಲೆ ಇವತ್ತು ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಡೇ ವ್ಲಾಗ್ನ ಇದ್ರ ಜೊತೆಗೆ ಅಟ್ಯಾಚ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ನೋಡ್ಬೋದು, ನೆಕ್ಸ್ಟ್ ಅವತ್ತಿನ ದಿನ ನಮ್ಮ ಮನೇಲಿ ಮೊಸರನ್ನ ಮಾಡಿದರು. ಸೊ ಮೊಸರನ್ನ ಎಲ್ಲ ತಿಂದಾದಮೇಲೆ ವ್ಲಾಗ್ನ ಅಲ್ಲಿಗೆ ಎಂಡ್ ಮಾಡಿಬಿಟ್ಟೆ, ನಾನು ಮಾಡೋಕ್ಕೆ ಆಗಲಿಲ್ಲ. ಸೊ ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಮತ್ತೆ ಇವಾಗ Continue ಮಾಡ್ತೀನಿ.
Hey guys, welcome back to my channel. So ಇವಾಗ ಜಸ್ಟ್ ಎದ್ದಿದ್ದೀನಿ. ಸ್ಯಾಟರ್ಡೇ ಇವತ್ತು, 9:30ಗೇನೋ ಎದ್ದೆ. ಇವಾಗ ಇನ್ನೂ ತಿಂಡಿ ತಿನ್ನಬೇಕು. ಜಸ್ಟ್ ಫ್ರೆಶ್ ಮಾಡ್ಕೊಂಡು ಬಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಹೇಗಾಗುತ್ತೆ ಏನು ಅಂತ ನೋಡೋಣ. ಸೊ ಜಸ್ಟ್ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ ಅಷ್ಟೇ. ತಿಂಡಿ ತಿನ್ಬೇಕೀಗ. ನಮ್ಮ ಮನೇಲಿ ಪೂರಿ ಮಾಡಿದ್ದಾರೆ. ಸೊ ಬನ್ನಿ ತೋರಿಸ್ತೀನಿ.
ಪೂರಿ ಎಲ್ಲ ತಿನ್ಕೊಂಡು ಮಧ್ಯಾಹ್ನಕ್ಕೆ ಹಣ್ಣು ತಿಂದೆ. ಸೊ ಇವತ್ತು ಹೊರಗಡೆ ಹೋಗೋದಿತ್ತು, ವಿಶಾಲ್ ಮಾರ್ಟ್, ಝೂಡಿಯೋ ಎಲ್ಲ ಕಡೆ ಹೋಗಿ ಬಂದೆ. ಸೊ ಒಂದಿಷ್ಟು ಡ್ರೆಸ್ಸಸ್ ತೊಗೊಳ್ಳೋಣ ಅಂದ್ಕೊಂಡು ನೋಡೋಕ್ಕೆ ಹೋಗಿದ್ದೆ. ವಿಶಾಲ್ ಮಾರ್ಟಲ್ಲಿ ಆ್ಯಕ್ಚುಲಿ ಚೆನ್ನಾಗಿತ್ತು ಈ ಸತಿ. ಝೂಡಿಯೋಲ್ಲಿ ಅಷ್ಟೊಂದು ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ಅದಾದಮೇಲೆ ಹೊರಗಡೆ ಹೋದ್ವಿ, ಮತ್ತು ಮೆಟ್ರೋಯಿಂದ ಫೋರಮ್ ಮಾಲ್ಗೆ ಹೋಗಿದ್ದು. ಸೊ ಕ್ರಿಸ್ಮಸ್ ಬರ್ತಾಯಿತ್ತು ಅಲ್ವಾ, ಸೊ ಇದು ಹಿಂದಿನ ವ್ಲಾಗ್, ತುಂಬ ಒಂದು ವಾರದ ಹಿಂದಿನ ವ್ಲಾಗು. ನಾನು ಊರಿಗೆ ಹೋಗಿದ್ದ ಕಾರಣ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಫೋರಮ್ ಮಾಲಲ್ಲಿ ಫುಲ್ ಡೆಕೋರೇಟ್ ಮಾಡಿದರು. ಸೊ ಅದಕ್ಕೋಸ್ಕರ ಹೋಗಿ ಬರೋಣ ವೀಕೆಂಡ್ ಕೂಡ ಅಂತ ಎಲ್ಲರೂ ನಮ್ಮ ಮನೇಲಿ ಎಲ್ಲರೂ ಹೋಗಿದ್ವಿ. ಅವತ್ತು ನೋಡ್ತಾ ಇರ್ಬೋದು, ನಾವು ಹೋಗೋಷ್ಟರೊಳಗೇನೆ ಶೋ ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ, ನೋಡ್ತಾ ಇರ್ಬೋದು ನೀವು ಕೂಡ. ಕೆಲವೊಂದು ಇನ್ಸ್ಟಾಗ್ರಾಮಲ್ಲೆಲ್ಲ ನಾನು ಸ್ವಲ್ಪ ಬೇಗನೆ ಅಪ್ಲೋಡ್ ಮಾಡಿದ್ದೆ, ಬಟ್ ಯೂಟ್ಯೂಬಲ್ಲಿ ವ್ಲಾಗ್ ಎಡಿಟ್ ಎಲ್ಲ ಮಾಡಿ ಹಾಕೋಕ್ಕೆ ಟೈಮ್ ಆಯಿತು. ನಮ್ಮ ಗುಂಡು ನೋಡ್ತಿರ್ಬೋದು, ಚಳಿ ಇತ್ತು, ಬಟ್ ಸ್ಟಿಲ್ ತುಂಬಾ ಚೆನ್ನಾಗಿತ್ತು ಅವತ್ತು ನೋಡೋಕ್ಕೆ. ಸೊ ನೋಡ್ತಿರ್ಬೋದು ಅಲ್ಲೆಲ್ಲ ಯಾವ ಥರ ಅದು ಸ್ನೋ ಬಾಲ್ಸ್ ಥರ ಬರ್ತಾ ಇದ್ದಿದ್ದು. ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ಜನ ಇದ್ದರು, ಸಾಂಗ್ಸ್ ಎಲ್ಲ ಇತ್ತು ಅಲ್ಲಿ, ಮ್ಯೂಸಿಕ್ ಎಲ್ಲ ಹಾಕಿದ್ರು. ಸೊ ಅದನ್ನೆಲ್ಲ ನಾನು ಹಾಗೆ ಹಾಕಿದ್ರೆ ರಾ ಆಗಿ ಕಾಪಿರೈಟ್ಸ್ ಬರೋವಂಥ ಚಾನ್ಸಸ್ ತುಂಬ ಇದೆ. ಸೊ ಆ ಕಾರಣಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಆ ಸಾಂಗ್ನೆಲ್ಲನೂ ನಾನು ಅಲ್ಲಿ ಮ್ಯೂಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಚೆನ್ನಾಗಿ ಕನ್ನಡ, ಹಿಂದಿ ಎಲ್ಲ ಸಾಂಗ್ಸ್ ಹಾಡಿದರು, ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಹಾಗೆ ಅದನ್ನು ನೋಡಿಕೊಂಡು ಲೈಟಿಂಗ್ಸ್ ಆ್ಯಕ್ಚುಲಿ ಚೆನ್ನಾಗಿರುತ್ತೆ, ಅದನ್ನೇ ನೋಡೋಕ್ಕೆ ಒಂದು ಖುಷಿಯಲ್ಲಿ ಅಲ್ಲೇ ಹೊರಗಡೆ ಸ್ಟಾಲ್ಸ್ ಥರ ಎಲ್ಲ ಹಾಕಿದ್ರು. ಸೊ ಅಲ್ಲೂ ಕೂಡ ಅಷ್ಟೇ ರೇಟೆಲ್ಲ ತುಂಬಾ ಇತ್ತು, ಬಟ್ ಸ್ಟಿಲ್ ಚೆನ್ನಾಗಿತ್ತು ಎಲ್ಲನೂ. ನಾವೇನು ಜಾಸ್ತಿ ತೊಗೊಂಡಿಲ್ಲ, ಅಲ್ಲಿ ನೋಡೋಕ್ಕಂತಲೇ ಹೋಗಿದ್ದು. ಸೊ ನೋಡ್ಕೊಂಡು ಬಂದ್ವಿ. ಬಟ್ಟೆಗಳೆಲ್ಲ ಇತ್ತು, ಕಾಟನ್ ಬಟ್ಟೆ ಇದು, ಕಾಟನ್ ಫ್ರಾಕ್ಸ್ ಇದು ಆ್ಯಕ್ಚುಲಿ ನಂಗೆ ಇಷ್ಟ ಆಯಿತು, ಬಟ್ ಸಿಕ್ಕಾಪಟ್ಟೆ ರೇಟ್ ಹೇಳಿದ್ರು ಅಂತ ನಂಗೆ ಅನ್ನಿಸ್ತು. ಸೊ ಪ್ರತಿಯೊಂದು ಇತ್ತು, ಗರ್ಲ್ಸ್ ಆಕ್ಸೆಸರಿ ಆಗಿರ್ಬೋದು, ಎಲ್ಲನೂ ತುಂಬ ಕ್ಯೂಟ್ ಕ್ಯೂಟಾಗಿ ಇತ್ತು. ಕ್ರಿಸ್ಮಸ್ ಆಗಿರೋದ್ರಿಂದ ಕ್ರಿಸ್ಮಸ್ ರಿಲೇಟೆಡ್ ಏನೇನೆಲ್ಲ ಬೇಕಿತ್ತು ಎಲ್ಲ ಕೂಡ ಅಲ್ಲಿತ್ತು. ಸೊ ಇದೆಲ್ಲ ಡ್ರೈ ಫ್ರೂಟ್ಸು ಪ್ರತಿಯೊಂದು ಕೂಡ ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಿ ಅರೇಂಜ್ ಮಾಡಿ ಇಟ್ಟಿದ್ರು ಅಂತ ಅನ್ನಿಸ್ತು. ಫೋರಮ್ ಮಾಲ್ ತುಂಬಾ ದೊಡ್ಡದು ಕೂಡ ಇದೆ.
ಸೊ ಒಂದಿನ ಬೇಕು ಪೂರ್ತಿ ನೋಡಬೇಕು ನಾವು ಅಂತ ಅಂದರೆ. ಸೊ ಇಲ್ಲಿ ಕ್ರಿಸ್ಮಸ್ ಆಗಿರೋದಕ್ಕೆ ಈ ಥರ ಡೆಕೋರೇಟ್ ಮಾಡಿ ಹಾಕಿದ್ರು. ನಾವು ಕೂಡ ಗುಂಡುನ ಅಲ್ಲಿ ಕೂರಿಸಿ ಒಂದು ಫೋಟೋ ತೆಗೆಯೋಣ ಅಂತ ಕೂರಿಸಿದ್ವಿ. ನೋಡ್ತಾ ಇರ್ಬೋದು ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಯಾವ ಥರ ಕುತ್ಕೊಂಡಿದ್ರು ಅಂತ ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ರು. ನಮ್ಮ ಗುಂಡು ಈ ಕಡೆ ಎಲ್ಲ ಆಚೆ ಕುತ್ಕೊಂಡಿದ್ದಾನೆ. ಅವ್ನು ಹೊರಗಡೆ ಬಂದರೆ ಒಂದು ಸ್ವಲ್ಪ ಶೈ ಜಾಸ್ತಿ ಅವನು, ಅಷ್ಟು ಬೇಗ ಓಪನ್ ಅಪ್ ಆಗಲ್ಲ, ಸೈಲೆಂಟ್ ಆಗಿಬಿಡ್ತಾನೆ. ಮನೆ ಒಳಗಿದ್ದರೆ ಫುಲ್ಲು ಗಲಾಟೆ ಮಾಡ್ತಾನೆ. ಅವನು ಕೂಡ ಅಷ್ಟೇ ಎಂಜಾಯ್ ಮಾಡ್ದ. ಅಲ್ಲಿ ಎಲ್ಲ ಕೆಳಗಡೆ ಎಲ್ಲ ಓಡಾಡೋಕೆ ಬಿಟ್ಟಿದ್ವಿ. ಏನು ಸೇಫ್ಟಿನೇ ಇತ್ತು, ಏನು ಭಯ ಅಷ್ಟೊಂದು ಏನಿರಲ್ಲ. ಸೊ ಎಲ್ಲ ಕಡೆ ಹೋಗಿ ಎಂಜಾಯ್ ಮಾಡಿದ್ವಿ, ಒಂಥರ ಚೆನ್ನಾಗೇ ಇತ್ತು ಅಂತ ನನಗೂ ಕೂಡ ಅನ್ನಿಸ್ತು. ಜಾಸ್ತಿ ಹೋಗಲ್ಲ ಈ ಥರ ಎಲ್ಲ ನಾವು, ಯಾವಾಗಾದರೂ ಒಂದೊಂದು ಸತಿ ಹೋಗೋದು ಅಷ್ಟೆ. ನೋಡಿರ್ಬೋದು ನೀವು ಕೂಡ. ಸೊ ಇವಾಗ ಎಲ್ಲ ಕಡೆ ಹೋಗಿ ಲಾಸ್ಟಿಗೆ ಫುಡ್ಗೆ ಹೋದ್ವಿ. ಅಲ್ಲಿ ನಾವು ಪಿಜ್ಜಾ ಎಲ್ಲ ತಿಂದ್ವಿ. ಆ್ಯಕ್ಚುಲಿ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ ಅಲ್ಲಿ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೊಂಡೆ. ಸೊ ನಮ್ಮ ಗುಂಡೂನು ಅಷ್ಟೇ, ಅವನಿಗೆ ಸಾಕಾಗ್ಬಿಡ್ತು ಎಲ್ಲ ಲಾಸ್ಟಿಗೆ ನೋಡೋಷ್ಟರೊಳಗೆ. ಅದಾದಮೇಲೆ ಸ್ವಲ್ಪ ವಿಡಿಯೋ ಮಾಡಿದೆ. ಐಸ್ ತಿಂದ್ವಿ. ಐಸ್ ತಿಂದು ಪಿಜ್ಜಾ ತೊಗೊಂಡ್ವಿ. ಪಿಜ್ಜಾ ತೊಗೊಂಡು ತಿಂದು ಮನೆಗೆ ಬಂದಿದ್ವು ಅಷ್ಟೇ. ಸೊ ಇದು ಇವತ್ತಿನ ವ್ಲಾಗ್. ಏನನ್ನಿಸ್ತು ನಿಮಗೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಗುಂಡು ನಮ್ಮ ಅಜ್ಜಿ ಬಿಡೋದೇ ಇಲ್ಲ, ಮನೆಯಲ್ಲಿ ಇದ್ದರೂ ಅಷ್ಟೇ ಹೊರಗಡೆ ಇದ್ದರೂ ಅಷ್ಟೇ, ನಮ್ಮ ಅಜ್ಜಿ ಜೊತೆನೇ ಜಾಸ್ತಿ ಅವನು. ಸೊ ನನ್ನ ಕೈಯಲ್ಲಿ ಆದಷ್ಟು ಎಲ್ಲ ವೀಡಿಯೋಸ್ನೆಲ್ಲ ಮಾಡ್ಕೊಂಡು ಬಂದೆ. ಲಾಸ್ಟಿಗೆ ಪ್ಲೇ ಏರಿಯಾಗೆ ಹೋದ್ವಿ. ಪ್ಲೇ ಏರಿಯಾ ಅಲ್ಲಿ ನಮ್ಮ ಗುಂಡುಗೆ ತುಂಬ ಇಷ್ಟ. ಅಲ್ಲಿ ಇನ್ನೂ ಅಷ್ಟು ಗೊತ್ತಾಗೋದಿಲ್ಲ ಅಲ್ಲೆಲ್ಲ ಆಟ ಆಡೋದು, ಬಟ್ ಸ್ಟಿಲ್ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಯಾವಾಗಲೂ ಬರಲ್ಲ ಅಲ್ವಾ ಅಂತ ಅವನು ಕರ್ಕೊಂಡು ಹೋದ್ವಿ. ಅಲ್ಲೆಲ್ಲ ಅದೇ ಕಾರ್ ಥರ ಎಲ್ಲ ಇರುತ್ತಲ್ವ, ಅಲ್ಲೆಲ್ಲ ಕೂರಿಸಿ ಆಟ ಆಡಿಸಿ ನೋಡಿ ಒಂದು ಸ್ವಲ್ಪ ಹೊತ್ತಿದ್ದು. ಆಲ್ಮೋಸ್ಟ್ 10 ಓ ಕ್ಲಾಕ್ ಏನೋ ಆಗಿತ್ತು ಅನಿಸುತ್ತೆ. 10 ಓ ಕ್ಲಾಕಿಗೆ ಹೊರಗಡೆ ಬಂದ್ವಿ. ಮತ್ತೆ ಮನೆಗೆ ಬರೋ ತನಕ ಆಲ್ಮೋಸ್ಟ್ 11 ಆಗೋಯ್ತು. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಹೇಳ್ತೇನೆ, ಟೇಕ್ ಕೇರ್, ಬಾಯ್.